ಅಲ್ರಿ ವರದಿ ಬಂದಿದೆ ಅಂತಂದ್ರೆ ಮತ್ತೆ ಏನೋ ಬಂದಿದೆ ಅಂತ ಬಂದಿದೆ ರೀ ವರದಿ ಅಲ್ಲಿರ್ತಕ್ಕಂಥ ನೀರು ಹೊಲಸ ಆಗಿದೆ ಕಾಮನ್ ಮ್ಯಾನಿಗೆ ಭಾಳ ತೊಂದರೆ ಆಗಿದೆ ವಿ ಐ ಪಿ ಟ್ರೀಟ್ಮೆಂಟ್ ಇದೆ ಸೌಕರ್ಯಗಳಿಗೆ ಬೇರೆ ಹೋಗ್ತಾರೆ ಐವತ್ತು ಸಾವಿರ ರೂಪಾಯಿ ಟೆಂಟ್ ಇದೆ ಒಂದುವರೆ ಲಕ್ಷ ರೂಪಾಯಿ ಟೆಂಟ್ ಇದೆ ಎರಡು ಲಕ್ಷ ರೂಪಾಯಿ ಟೆಂಟ್ ಇದೆ ಸ್ಪೆಷಲ್ ಏರ್ಕ್ರಾಫ್ಟ್ನಾಗ ಹೋಗೋರು ಅವರಿಗೆ ಹೋಗೋರು ವಿ ಐ ಪಿ ಟ್ರೀಟ್ಮೆಂಟ್ ಬೇರೆ ಇದೆ ಸಾರ್ವಜನಿಕರು ಜನ ಹೋಗಿ ಬಂದರೆ ಕನಿಷ್ಠ ಕೆಲವರು ಏಳು ದಿನ ಹದಿನೈದು ದಿನ ತ್ರಾಸಾಗಿದೆ ಅದು ಎಷ್ಟು ಜನ ತೀರ್ ಅದಕ್ಕೆ ಮಾಹಿತಿನೇ ಇಲ್ಲ ಮೊದಲನೇ ಬಾರಿಗೆ ಮಾತ್ರ ಮೂವತ್ತು ಜನ ಅಂತ ಬಂತು ಇಲ್ಲಿವರೆಗೆ ಎಷ್ಟು ಜನ ತೀರಿ ಹೋಗಿದ್ದಾರೆ ಮೊನ್ನೆ ಸ್ಟ್ಯಾಂಪಿಡ್ನಲ್ಲಿ ಹದಿನೆಂಟು ಜನ ತೀರು ಹೋಗಿದ್ದಾರೆ ಯಾರನ್ನೊಬ್ಬರನ್ನ ಮಾತನಾಡ್ತಾರೆ ಹದಿನೆಂಟು ಜನ ಅಲ್ಲೇ ಮೂರು ಕಿಲೋಮೀಟ್ರ್ ಪಾರ್ಲಿಮೆಂಟ್ ಇದೆ ಎಲ್ಲಿ ಸ್ಟ್ಯಾಂಪಿಡ್ ಆಗಿದ್ದರಿಂದ ಅಲ್ಲಿ ಮೂರು ಕಿಲೋಮೀಟ್ರ್ ಪಾರ್ಲಿಮೆಂಟ್ ಇದೆ ಅಲ್ಲಿ ಹೋಗಲಿಲ್ಲ ಒಸಾನಾಗೆ ಒಂದು ಟೈಮ್ ನಮ್ಮ ಆಕ್ಸಿಡೆಂಟ್ ಆಗಿತ್ತು ಟ್ರೈನ್ ಆಕ್ಸಿಡೆಂಟ್ ಆದಾಗ ವರಿಸಾಗೆ ಹೋದರು ಏನು ಕಾರಣ ಯಾಕೆ ಹೋದರು ಒರಿಸಾನಾಗೆ ಟ್ರೈನ್ ಆಕ್ಸಿಡೆಂಟ್ ಆಯಿತು ಅವಾಗ ಪ್ರಧಾನಮಂತ್ರಿ ಅಲ್ಲಿ ಬಂದಿದ್ದರು ನಾನು ಹೋಗಿದ್ದೆ ಸಚಿವ ನಮಗೆ ಮುಖ್ಯಮಂತ್ರಿ ಸಾಹೇಬ್ರೂ ನನಗೆ ಕಳಿಸಿದ್ರಲ್ಲ ರೆಸ್ಕ್ಯೂ ಆಪರೇಷನ್ಸ್ಗೆ ಹೊಸ್ದಾಗಿ ನಮ್ಮ ಸರ್ಕಾರ ಬಂದಮೇಲೆ ಅಲ್ಲಿ ಪ್ರಧಾನಮಂತ್ರಿ ಬಂದರು ಎದಕ್ಕೆ ಬಂದರು ಅಲ್ಲಿ ಒರಿಸ್ ಎಲೆಕ್ಷನ್ ಅಲ್ಲಿ ಹ್ಞೂ ಮತ್ತೆ ಚುನಾವಣೆಗಳು ಎಲ್ಲಿ ಬರ್ತವೆ ಎಂತಲ್ಲಿ ಹೋಗಬೇಕು ಪಬ್ಲಿಸಿಟಿ ಎಲ್ಲಿಗಿಡ್ಸ್ಕೋಬೇಕು ಯಾಕೆ ಹೋಗ್ಬಾರ್ದು ಪ್ರಧಾನಮಂತ್ರಿ ಅಲ್ಲೇ ಇದ್ರಲ್ಲಿ ಯಾಕೆ ಹೋಗಲಿಲ್ಲ ಅಲ್ಲಿ ಹೋಗಿ ಸೌದಿ ಸೌದಿ ರಾಜನ್ನ ರಿಸೀವ್ ಮಾಡ್ಕೊಂಬಂದರು ಸಂತೋಷ ಬಟ್ ಅಲ್ಲೇ ಹೋಗ್ಬೋದಾಗಿತ್ತಲ್ಲಿ ಇನ್ಸ್ಪೆಕ್ಷನ್ ಮಾಡೋಕ್ಕೆ ಯಾಕೆ ಹೋಗಲಿಲ್ಲ ಪಬ್ಲಿಸಿಟಿ ಪ್ರಚಾರ ಬೇಕು ಯಾವ ಸಂದರ್ಭಕ್ಕೆ ಹೋಗ್ಬೇಕು ಅವ್ರು ಹೋಗ್ಬಿಟ್ರೆ ನೀವು ಅದನ್ನೇ ತೋರಿಸ್ಕೊ ಕುಂತಿರ್ತೀರಿ ಈಗ ಹದಿನೆಂಟು ಹಣಗಳು ಯಾರು ನೋಡಲಿಲ್ಲ ನಾವು ತೋರಿಸ್ಲಿಲ್ಲ ವಿಯಲ್ಲಿ ನಿಮಗೆಲ್ಲ ಫುಟೇಜ್ ಬಂದಿದೆಯಾ ನಿಮಗೆಲ್ಲ ಫುಟೇಜ್ ಬಂದಿದೆ ಅದರಲ್ಲ ಅಲ್ಲ ಫುಟೇಜ್ ಕೇಳಿ ನಾ ಚೇ ನಾನು ಆಗಿಲ್ಲ ಅಂತಲ್ಲ ಎಷ್ಟೊತ್ತು ತೋರಿಸಿರೋದು ಇಂಪಾರ್ಟೆಂಟು ಈ ಯಾವುದೇ ಇಶ್ಯೂ ಎಷ್ಟೋ ತೋರಿಸಿರೋದ್ರ ಮೇಲೆ ಇಂಪಾರ್ಟೆಂಟ್ ಈಗ ಪಿಚರ್ ಹೆಂಗ ಹಿಡಿತಾ ಅದಂದ್ರೆ ಎಷ್ಟೊತ್ತು ನಿಮ್ಮ ಟೀನ ಸ್ಕ್ರೀನಾಗ ಯಾರು ಜಾಸ್ತಿ ತೋರಿಸಿದ್ರೆ ಲೀಡರ್ ಆಗಿರೋ ದೇಶದಲ್ಲಿ ಈಗ